F I R copy
ತೋರಿಸ್ತಾರೆ legally legally ಇಲ್ದಲೆ ನಾವು ಮಾಡೋದಿಲ್ಲ.
ಹಂಗಲ್ಲ ಸರ್, ಅದು ತೋರಿಸಿ ಅಂತ ಅಷ್ಟೇ. ಎಫ್ I R copy ಒಂದು ತೋರಿಸಿ ಅಷ್ಟೇ, ಇನ್ನೇನಿದೆ ಅದರಲ್ಲಿ?
ಕರೆಕ್ಟ್ ಇದೆ ತಾನೆ?
ಫಿರ್ಯಾದವರು ಹ್ಮ್ ಅಶೋಕ್ ಅಂತೇಳಿ
ಅಲ್ಲ, ಅದು ಸೆಕ್ಷನ್ ನೋಡ್ತಿದ್ದೆ ನಾನು.
ಇಲ್ಲಿ ಇಲ್ಲಿ
ಮನೆಗೆ ಬಂದು ಅರೆಸ್ಟ್ ಮಾಡೋದಕ್ಕೆ ಅದಕ್ಕೆ ಪರ್ಮಿಷನ್ ಇರುತ್ತೋ ಇರಲ್ವೋ, ಸೆಕ್ಷನ್ಗಳ ಮೇಲೆ ಇರ್ತಾವಲ್ಲ, ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ಬೋದು. ಅದಕ್ಕೆ ನೋಡ್ತಿದ್ದೀನಿ.
ನಾನು ಅರೆಸ್ಟ್ ಮಾಡಿಲ್ಲ, ನಿಮ್ಗೆ ಕರೀತಾ ಇದ್ದೀನಿ.
ಹಾ, ಕರೆಯೋದನ್ನ ಮನೆ ಹತ್ರಕ್ಕೆ ಹಿಂಗ್ ಬಂದು ಒಂದು ನೋಟಿಸ್ ಕೊಟ್ಟು ಕರಿಬೋದಲ್ಲ?
ಅಲ್ಲ, ಮನೆ ಅದಕ್ಕೆ ಅಲ್ಲ ಬಂದಿರೋದು, ನಿಮ್ಗೆ ನೋಟಿಸ್ ಮಾಡ್ತಾ ಇದ್ದೀನಿ.
ನೋಟಿಸ್ ಕೊಡಿ ಮತ್ತೆ.
ಕೊಡಿ, ನೋಟಿಸ್ ಕೊಡಿ, ಕೊಡಿ ಕೊಡಿ.
ನೋಟಿಸ್ ನನಗೆ ನೋಟಿಸ್ ಕೊಡಿ.
ನೋಟಿಸ್ ಕೊಟ್ಟೆ ಇದು ಮಾಡ್ತಾ ಇದ್ದೀನಿ. ಪ್ರೊಸೀಜರ್ ಯಾವುದು ಇದು ಮಾಡಿಲ್ಲ.
ಅದೇ ಅದನ್ನೇ ಕೇಳ್ತಿರೋದು ನಾನು ಅಷ್ಟೇ, ಇನ್ನೇನಿಲ್ಲ.
ಅವ್ರ ಕಡೆ ನಾವು ಕೋಪರೇಟ್ ಮಾಡಬೇಕು.
ನಾನ್ ಕೋಆಪರೇಟಿವ್ ಸರ್, ಖಂಡಿತ ಮಾಡ್ತೇನೆ ಸರ್. ನನಗೆ ಬಹಳ ಆಸೆ ಇದಿದೆ.
ನಾವು ಇಲ್ಲಿ ಕೇಳಿ, ನಾವು ಕಾನೂನು ಮುಂದೆ ಯಾವುದೂ ಮಾಡೋದಿಲ್ಲ. ಈ ಕಾನೂನುಬದ್ಧವಾಗಿ ಇದು ಮಾಡ್ತಾ ಇದ್ದೀವಿ.
ಏ ಖಂಡಿತ ಇಲ್ಲ ಸರ್. ಇದನ್ನೇ ಕೇಳಿದ್ ನೀವು ಫಸ್ಟೇ ಕೊಟ್ಟಿರ್, ನಾನು ಅದು ಎಫ್ I R ಕಾಪಿನೇ ಕೇಳ್ತಿರ್ಲಿಲ್ಲ.
ಇರ್ಲಿ.
ಇದು ಇದು ಎಫ್ I R ಕಾಪಿನಾ? ಚಿಂಟು ಅಲ್ಲಿ ನಿಮ್ಮ
ಅಲ್ಲ ಅಲ್ಲ, ಎಫ್ I R copy ನಿಮ್ಗೆ ಕೊಡಂಗಿಲ್ಲ.
ನನ್ನ ಫೋನಲ್ಲಿ ಫೋಟೋ ತೆಗಿ, ನನ್ನ ಫೋನಲ್ಲಿ ತೆಗಿ.
ಅದು ಇದು ತಗೊಳ್ಳಿ, ನೀವು ನೋಟಿಸ್ ತಗೊಳ್ಳಿ.
ಇದು ಮಾತ್ರನಾ?
ಬನ್ನಿ, ಆಯ್ತು, ಕೊಟ್ಕೊಂಬರೋಣ ಬನ್ನಿ.
ಅಲ್ಲಿ ಕೊಟ್ಟು ಹೋಗ್ಬೇಕು ಬ್ರ್ಯಾಂಡ್ ನಂಬರ್ಗೆ ಎಫ್ ಕೊಟ್ಟು
ಒಂದು ಸೆಕೆಂಡ್ ತಗೋ,
ಟೂ ನೈಂಟಿ ನೈನು
ಫೋಟೋ ತಗೋ.
ಇಲ್ಲಿ ಬೇಡ, ಪರವಾಗಿಲ್ಲ. ಈ ನೋಟಿಸ್ ಲಾಯರಿಗೆ ಕೊಟ್ಬಿಡಿ.
ಇದು
ಆಯ್ತು, ನಿಮಗೆ ಅದು ಸೈನ್ ಮಾಡಿಕೊಡಿ ನಿಮಗೆ.
ನನಗೆ ನನಗೆ
ಅದು ನೀವು ಒಂದು ಸೈನ್ ಮಾಡ್ಕೊಡಿ.
ಇಲ್ಲ, ಅದು ಸೈನ್ ಮಾಡಿಕೊಳ್ಳಿ.
ಸರಿ ಕೊಡಿ.
ಇದು ಇದನ್ನು ಲಾಯರಿಗೆ ಕೊಟ್ಬಿಡಿ. ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ, ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ನೀವು ನಿಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುವ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದೀರಿ. ಆ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಫಿರ್ಯಾದಿದಾರರಾದ ಶ್ರೀ ಬಿ ಎಸ್ ಅಶೋಕ್ ರವರು ನೀಡಿದ ದೂರನ್ನು ಪಡೆದು ಚಾಮರಾಜಪೇಟೆ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ ಇನ್ನೂರ ಐವತ್ತೇಳು ಇಪ್ಪತ್ತು ಇಪ್ಪತ್ನಾಲ್ಕು ಕಾಲಂ ನಂಬರ್ ಇನ್ನೂರ ತೊಂಬತ್ತೊಂಬತ್ತು ಬಿ ಎನ್ ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರೀತಿಯ ಕೇಸು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತವೆ. ಆದ್ದರಿಂದ ಸದರಿ ಪ್ರಕರಣದಲ್ಲಿ ನಿಮ್ಮನ್ನು ವಿಚಾರಣೆ ಮಾಡಬೇಕಿರುವುದರಿಂದ ಈ ನೋಟಿಸ್ ತಲುಪಿದ ಕೂಡಲೇ ಈ ಕೆಳಗೆ ಸಹಿ ಮಾಡಿರುವ ನನ್ನ ಮುಂದೆ ಹಾಜರು ಮಾಡಲು ಸೂಚಿಸಿದೆ. ಅಲ್ಲ ಸರ್, ಇದು ನೋಟಿಸ್ ಕೊಟ್ಟಿದ್ದೀರಾ, ನಾನು ಬೆಳಿಗ್ಗೆ ಅಟೆಂಡ್ ಆಗ್ಬೋದಲ್ಲ?
ಇಲ್ಲ, ಈಗಲೇ ಬರಬೇಕು, ಈಗಲೇ ಬರಬೇಕು, ಅದು ನಾನ್ ಬೇಲೆ.
ಹ್ಮ್ ಅಲ್ಲ, ಬೇಲ ನಾನ್ ಬೇಲಬಲ್ ಸರಿ. ನೋಟಿಸ್ ನಾನು ಈಗಲೇ ನೀವು ಬಂದಾಗ ನೀವು ವಿಚಾರಣೆ ಮಾಡಿ ಮುಂದಕ್ಕೆ ಇದ್ ಮಾಡ್ಕೋಬೋದಿತ್ತಲ್ಲ ಇಷ್ಟೊತ್ತಿನಲ್ಲಿ ರಾತ್ರಿ ಟೈಮಲ್ಲಿ.
ಅಲ್ಲ, ವಿಚಾರಣೆಗೆ ಅಲ್ಲಿಗೆ ಕರಿತಾ ಇದೀವಲ್ಲ.
ಅಲ್ಲ, ವಿಚಾರಣೆಗೆ ನೀವು ಬೆಳಿಗ್ಗೆ ಬಂದಾಗ ನಿಮಗೆ ವಿಚಾರಣೆಯಲ್ಲಿ ನಂದು ತಪ್ಪು ಅಂತ ಕಾಣಿಸಿದ್ರೆ ಆ ಸೆಕ್ಷನ್ ಅಟ್ರಾಕ್ಟ್ ಆಗತ್ತೆ ಅಲ್ಲಿ.
ಅದೇ ಅಲ್ಲಿ ಹೇಳಿ, ನೀವು ಕರ್ಕೊಂಬಂದಲ್ಲಿ ಅದೇ ವಿಚಾರಣೆ ಹೇಳಿ.
ಅಲ್ಲ, ಈಗ ಇದು ಮನೆ ಇದು ಹಾ ಸರಿ ಆಯ್ತು ತಗೊಳ್ಳಿ ಇದನ್ನ, ಇವರು ವಕೀಲರಿಗೆ ಕೊಟ್ಬಿಟ್ಟು ಆಯ್ತು, ಪರವಾಗಿಲ್ಲ, ಏನ್ ತೊಂದ್ರೆ ಇಲ್ಲ.
ಇಲ್ಲಿ ಎಲ್ಲ ನಿಮ್ಮ ಹತ್ರ ಇಲ್ಲೇ ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಕರ್ಕೊಂಬಂದಾಗ ಹೇಳಿ, ಅಲ್ಲಿ ಬಂದು ಹಾಜರಾಗಿ ಇದು ಕೊಡಿ. ಬನ್ನಿ, ಅಲ್ಲಿ ಬಂದು ನಿಮ್ಮ ವಿಚಾರ ಏನಿದೆಯೋ ಅದು ನೀವು ಹೇಳಿಕೆ ಕೊಡ್ಬೋದು.
ಸ್ಟೇಷನ್ ಇಲ್ಲ, ಬನ್ನಿ.
ನಾವೇನು ಅದು ಇದು ಮಾಡಿಲ್ಲ, ನೀವು ಹೇಳಿಕೆ ಕೊಡಿ.
ಸರಿ ಸರಿ ಸರ್,
ಕರೆಕ್ಟ್
ಹಾಕೊಂಡು ನೋಡಿ.
ಇಟ್ಕೊ.
ಇದ್ದಿದ್ದೆ ಅಲ್ಲ ಎಲ್ಲ. ನಾನು ಎಸ್ ಪಿ ಯಾರೋ ಬಂದಿದ್ರು, ನಂಗೆ ಗೊತ್ತಾಯ್ತು. ನಾನು ಕೇಳಿದೆ ಅವ್ರನ್ನ, ಕೇಳಿದ್ರೆ ಹೇಳಿಲ್ಲ. ನಾನು ದಾವಣಗೆರೆ ಇದ್ನಲ್ಲ, ಅವ್ರನ್ನು ಕೇಳಿದೆ ನಾನು. ಯಾವ್ದು ಗಾಡಿ ಈಗ? ಹ್ಮ್ ಹಾ ಸರಿ ಆಯ್ತು. ಸ್ನೇಹಿತರೆ ನಮಸ್ತೆ. ನೋಡಿ, ಇದು ಇದು ಬಂದು ನನ್ನನ್ನ Chamarajpet P S I sir, Chamarajpet P S I ತಾನೆ? Chamarajpet P S I sir? ಸ್ನೇಹಿತರೆ, ಚಾಮರಾಜಪೇಟೆ ಪಿ ಎಸ್ I ತಾನೆ? ಸ್ನೇಹಿತರೆ, ಚಾಮರಾಜಪೇಟೆ ಪಿ ಎಸ್ ನವರು ನನ್ನನ್ನ ವಿಚಾರಣೆಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. I think ಇದು ವಿಚಾರಣೆ ಅಲ್ಲ, ಬಂಧನವೇ. ಟೂ ನೈಂಟಿ ನೈನ್ ಪ್ರಕಾರ ಆಗಿದೆ. ನಾವು ಹೋಗ್ತಾ ಇದ್ದೇವೆ. ಹೇಳ್ಬಿಟ್ಟು ಹೋಗಕ್ಕೇನ್ರಿ, ವಿಚಾರಣೆ ಇದು, ಇನ್ನು ಬಂಧನ ಅಲ್ಲ ಅಂತ ನೀವೇ ಹೇಳ್ತೀರಿ, ವಿಚಾರಣೆ ಅಂತ ಹೇಳ್ತೀರಿ. ನನ್ನನ್ನ ಚಾಮರಾಜಪೇಟೆ ಪಿ ಎಸ್ ನವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ, ನಾನು ಹೋಗಿ ಅಲ್ಲಿದೇನಿದೆ ಅದನ್ನ ನಾನು ನೋಡ್ತೇನೆ.
ಅದೇ ಮಾಮ ಒಟ್ಟು.
ಅದನ್ನ ಕಳಿಸ್ಕೊಡ್ರಿ ವಕೀಲರಿಗೆ, ಮತ್ತೆ ಇದು ವಿಡಿಯೋನ ಇದನ್ನು ಕಳಿಸ್ಕೊಡ್ರಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.